ನಮಸ್ಕಾರ, GK Manjunath. ಸ್ನೇಹಿತರೆ, ಎಲ್ರಿಗೂ Vm TV ಕರ್ನಾಟಕಕ್ಕೆ ಒಂದು ವಿಶೇಷ ಚರ್ಚೆಗೆ ತಮಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೀನಿ ಎಲ್ಲ Vm TV ವೀಕ್ಷಕರಿಗೆ. ಸ್ನೇಹಿತರೆ, ನಾವು ಏನ್ ಮಾಡ್ತಾ ಇದ್ದೀವಿ ಅನ್ನೋದು ತಮಗೆ ಸ್ಪಷ್ಟವಾಗಿ ಕನ್ನಡಿಯ ತರ ನಾವು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದೀವಿ. ಈಗ ಒಂದು ಹೆಸರಾಂತ ತಾಲೂಕು, ಆ ತಾಲೂಕಿನಲ್ಲಿ ಹೆಸರಾಂತ ಆದಂತ ಸ್ಥಳಗಳು, ಆಮೇಲೆ ಎಲ್ಲಾ ರೀತಿಯಾದಂಥದ್ದು ಇದ್ದಾಗ ಕೆಲವೊಂದು ಬಹಳ ಅವಶ್ಯಕತೆ ಆಗಿರುವಂತ ಯೋಜನೆಗಳು ಇರಲ್ಲ. ಅಂದ್ರೆ ಯೋಜನೆಗಳು ಇರಲ್ಲ. ನಾನಿವತ್ತು ಒಂದು ವಿಶೇಷ ಚರ್ಚೆಯನ್ನ ತಂದಿದ್ದೇನೆ. ಒಂದು 5 ನಿಮಿಷ ಮಾತ್ರ ತಮ್ಮ ಮುಂದೆ ನಾನು ಹೇಳ್ತೀನಿ. ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು, ಅಂದ್ರೆ ಜಮಖಂಡಿ ಬಗ್ಗೆ ತಮ್ಮ ಮುಂದೆ ನಾನು ಕೆಲವೊಂದು ವಿಷಯ ಕುರಿತು ಒಂದು ವಿಷಯನ ತಮ್ಮ ಮುಂದೆ ನಾನು ಮಾತಾಡ್ತೀನಿ. ಸ್ನೇಹಿತರೆ, ಜಮಖಂಡಿಯಲ್ಲಿ ಐತಿಹಾಸಿಕ ಆದಂತ ಅರಮನೆ ಇದೆ, ಆಮೇಲೆ ಹೆಸರಾಂತ ರಾಜಕಾರಣಿಗಳಿದ್ದಾವೆ, ಆಮೇಲೆ ಆ ರಾಷ್ಟ್ರಪತಿ ಆಗಿರುವಂತ ತಾಲೂಕು ಕೂಡ ಹೌದು. ಆಮೇಲೆ ಎಂತಿಂತ ಸಾಹಿತ್ಯಗಳು, ಕಲಾವಿದರು, ನಾಡ ಕಂಡ ಅದ್ಭುತ ಪ್ರಜೆಗಳು, ದೇಸಾಯಿ ಅಂತ ಮನೆತನಗಳು ಇಂಥ ಒಂದು ತಾಲೂಕಿನಲ್ಲಿ ಇರೋದ್ರಿಂದ ಬಹಳ ಖುಷಿ, ತುಂಬಾ ಹೆಮ್ಮೆಯ ವಿಚಾರ. ಆಮೇಲೆ ಈ ಜಮಖಂಡಿ ತಾಲೂಕನ್ನ ನಾವು ಜಿಲ್ಲೆಯನ್ನಾಗಿ ಮಾಡ್ಬೇಕಂತ ಹಲವು ದಿನಗಳಿಂದ, ಆಮೇಲೆ ಹಲವು ವರ್ಷಗಳಿಂದ ಧೀಮಂತ ನಾಯಕರೆಲ್ಲ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಜಿಲ್ಲೆ ಆಗ್ಬೇಕು, ಮತ್ತೆ ಇದಕ್ಕೆ ಮೆಡಿಕಲ್ ಕಾಲೇಜ್ ಬೇಕು ಅನ್ನೋದು ಬಹಳ ಬಹುದಿನದ ಬೇಡಿಕೆ ಕೂಡ ಹೌದು. ಜಮಖಂಡಿಗೆ ಜಿಲ್ಲೆ ಆದ್ರೆ ಬಹಳ ಅಭಿವೃದ್ಧಿ ಆಗುತ್ತೆ, ಬಹಳ ಒಳ್ಳೇದಾಗುತ್ತೆ ಅನ್ನೋದು ಕುರಿತಾಗಿ ಹತ್ತು ಹಲವು ವಿಷಯಗಳನ್ನ ಮಾಡ್ತೀವಿ. ಆದ್ರೆ ಇದರ ಮಧ್ಯೆ ಬರ್ತಾ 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 ಆ ಜಮಖಂಡಿಯ ಜನಸಂಖ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ನಾನು ಹೇಳ್ತಾ ಇರೋದು ಜಮಖಂಡಿಯಲ್ಲಿ ಬಹು ದೊಡ್ಡ ಮಟ್ಟದಾಗಿ ಆ ಜಮಖಂಡಿಯಲ್ಲಿ ಜನಸಂಖ್ಯೆ ಬೆಳೆದಿರೋದು. ಆಮೇಲೆ ಜನಸಂಖ್ಯೆ ಜೊತೆಗಿನೂ ಕೂಡ ಅಷ್ಟೇ ಕೂಡ ದ್ವಿಚಕ್ರ ವಾಹನ ಮತ್ತು ಏನು ಸಂಬಂಧಪಟ್ಟಂತ ರೈತರಿಗೆ ಬೇಕಾದ ವಾಹನಗಳು ಅಷ್ಟೇ ಕೂಡ ಇದೆ. ಅಂದ್ರೆ ಆ ಮನೆಗೊಂದು ಅಥವಾ ಮನೆಗೆ ಎರಡೆರಡು ಕೂಡ ಯಾವುದೇ ಒಂದು ವಾಹನ ಇದ್ರೂ ಕೂಡ ಜಮಖಂಡಿ ಆ ತಾಲೂಕಿನಲ್ಲಿ ಬಹು ದೊಡ್ಡದಾಗಿ ಆ ವಾಹನಗಳ ಸಂಖ್ಯೆ ಕೂಡ ಅಷ್ಟೇ ಹೆಚ್ಚಾಗಿದೆ. ಜಮಖಂಡಿಲಿ ವಾಹನಗಳ ಸಂಖ್ಯೆ ಕೂಡ ಅಷ್ಟೇ ಹೆಚ್ಚಾಗಿದೆ. ಅಂದ್ರೆ ಜಮಖಂಡಿಗೆ ಬಹಳ ಅತ್ಯವಶ್ಯಕತೆ ಆಗಿರೋದು ಈಗಿಂದ ಏನಪ್ಪಾ ಅಂದ್ರೆ ಒಂದು "Tropic police" ಬೇಕು, "Tropic police station" ಬೇಕು ಅನ್ನೋದು ನಮ್ಮ VM ಟಿವಿಯ ವಿಚಾರ ಆಗಿದೆ. ಅಂದ್ರೆ ಈಗಾಗಲೇ ನಾವು ಆ ಜಮಖಂಡಿ ಅಲ್ಲಿ ಬಂದಿರುವಂತ ರಿಪೋರ್ಟ್, ಅಂದ್ರೆ ಜಮಖಂಡಿಯಲ್ಲಿ ಸುತ್ತಮುತ್ತಲಿ ನಮ್ಮ ರಿಪೋರ್ಟರ್ ಹೋಗ್ಬಿಟ್ಟು ಆ ಬ್ಯಾಕ್ ಗ್ರೌಂಡ್ ರಿಪೋರ್ಟ್ ಅನ್ನ ತೆಗೆದಾಗ ಅಲ್ಲಿ ಟ್ರಾಫಿಕ್ ವ್ಯವಸ್ಥೆಗಳಾಗಿರ್ಬೋದು, ಅಥವಾ ಆ ಜನಸಂದಣಿ ಆಗಿರ್ಬೋದು, ಅಥವಾ ಅಲ್ಲಿರೋ ಸರ್ಕಲ್ಗಳಾಗಿರ್ಬೋದು, ಅಥವಾ ಬಸ್ ಸ್ಟಾಪ್ ಅಲ್ಲಿ ನಿಲ್ಲುವಂತ ಎಲ್ಲ ರೀತಿಯಾದಂತದ್ದು ಟ್ರಾಫಿಕ್ ಇದ್ರೆ ಒಂದು ತಕ್ಕ ಮಟ್ಟದಲ್ಲಿ ಸ್ವಲ್ಪ ಪೊಲೀಸ್, ಟ್ರಾಫಿಕ್ ಪೊಲೀಸ್ ಇದ್ರೆ ಸ್ವಲ್ಪ ತಕ್ಕ ಮಟ್ಟದಲ್ಲಿ ಸ್ವಲ್ಪ ಅದು ಕ್ಲಿಯರ್ ಆಗ್ಬೇಕು ಅನ್ನೋದು ಉದ್ದೇಶ. ಅಂದ್ರೆ ಆ ಬಿಜಾಪುರ ಹೋಗುವಂತ ರೋಡಲ್ಲಿ ಅಂದ್ರೆ ಬಸವೇಶ್ವರ ಸರ್ಕಲ್ ಅಂತ ಬರುತ್ತೆ. ಆ ಬಸವೇಶ್ವರ ಸರ್ಕಲ್ ಇಂದ ಅದೇ ಸ್ವಲ್ಪ ದೂರದಲ್ಲಿನೇ ಅಂಬೇಡ್ಕರ್ ಸರ್ಕಲ್ ಬರುತ್ತೆ. ಅಂಬೇಡ್ಕರ್ ಸರ್ಕಲ್ ದಿಂದ ಸ್ವಲ್ಪ ಒಂದು 500 ಮೀಟರ್ ಅಥವಾ ಒಂದು 600 ಮೀಟರ್ ಬಂದ್ರೆ ಆ ದೇಸಾಯಿ ಸರ್ಕಲ್, ದೇಸಾಯಿ ಸರ್ಕಲ್ ದಿಂದ ನೇರವಾಗಿ ಬಸ್ ಸ್ಟ್ಯಾಂಡ್ ಹೋಗುವಂತ ವಾಹನಗಳನ್ನ ಸ್ವಲ್ಪ ಮಟ್ಟದಲ್ಲಿ, ಅಂದ್ರೆ ಹೆಚ್ಚಾಗಿ ಈಗ ನಾನು ಹೇಳ್ದಂಗೆನೆ ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ಗಳು ದೊಡ್ಡ ಮಟ್ಟದಲ್ಲಿ ಹೋಗಿದಾವೆ. ಆಮೇಲೆ ಶಿಕ್ಷಣ ಸಂಸ್ಥೆಗಳು ದೊಡ್ಡ ಮಟ್ಟದಲ್ಲಿ ಹೋಗಿದೆ. ಎಲ್ಲಾ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಹೋದಾಗ ಇಲ್ಲಿ ಯೋಜನೆಗೆ ಎಲ್ಲೋ ಒಂದು ಕಡೆ ತಡಿಬೋದು ಅನ್ನೋ ವಿಚಾರ, ಅಂದ್ರೆ ನಮ್ದು ಒಂದು ಅನಿಸಿಕೆ ಅಷ್ಟೇ, ಅನಿಸಿಕೆ ಅಷ್ಟೇ. ಅದು ಮಾಡೋದು ಬಿಡೋದು ಸರ್ಕಾರಕ್ಕೆ. ಈಗಿರೋ ಪೊಲೀಸ್ ಸ್ಟೇಷನ್ ಒಂದು ಗ್ರಾಮಾಂತರ ಮತ್ತು ಟೌನ್ ಪೊಲೀಸ್ ಸ್ಟೇಷನ್ ನಲ್ಲಿ ಎರಡೂ ರೀತಿಯಾಗಿ ನಿಭಾಯಿಸೋದು ಕೂಡ ಪೊಲೀಸರಿಗೂ ಕೂಡ ಎಲ್ಲೋ ಒಂದು ಕಡೆ ಸ್ವಲ್ಪ ಹೊರೆ ಆಗ್ತಾ ಇದೆ ಅನ್ನೋ ವಿಚಾರ. ಯಾಕಂದ್ರೆ ಬೃಹತ್ವಾಗಿ ಜನಸಂಖ್ಯೆ ಬೆಳೆದಾಗ ಮತ್ತೆ ಅದೇ ರೀತಿಯಾಗಿ ಬೃಹತ್ವಾಗಿನೂ ವಾಹನಗಳನ್ನ ಖರೀದಿ ಮಾಡ್ತಾ ಇದ್ದಾಗ ಸ್ವಲ್ಪ ಅವ್ರಿಗೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಒತ್ತಡ ಬೀಳುತ್ತೆ ಅನ್ನೋದು ಕೂಡ ಒಂದು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕಂದ್ರೆ ಎಷ್ಟೋ ಸತಿ ಟ್ರಾಫಿಕ್ ಇಂದ ಸಾವುಗಳ ನಿಲ್ಲಿಸ್ಬೋದು, ಆಕ್ಸಿಡೆಂಟ್ ಗಳನ್ನ ತಡಿಬೋದು, ಆಮೇಲೆ ಬೇರೆ ರೀತಿಯಾದಂತದ್ದೆಲ್ಲ ನಮಗೆ ಸಹಕಾರ ಆಗುತ್ತೆ ಅನ್ನೋದು ಒಂದು ವಿಚಾರ ಅಷ್ಟೇ. ಅದ್ ಬಿಟ್ರೆ ಬೇರೆ ಯಾವ್ದು ವಿಚಾರ ಅಲ್ಲ. ಹಾಗಾಗಿ ತಮ್ಮ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ಮತ್ತು ಜಿಲ್ಲಾ ಆಡಳಿತ ಗಮನಕ್ಕೆ ಮತ್ತು ತಾಲೂಕಾ ಆಡಳಿತ ಗಮನಕ್ಕೆ ದಯವಿಟ್ಟು ನಮ್ಮ ಉದ್ದೇಶಗಳನ್ನ ತಿಳಿಸಿ. ಯಾಕೆಂದ್ರೆ ಅತಿ ಹೆಚ್ಚು ರೈತರು ಓಡಾಡ್ತಾರೆ ಅಂದ್ರೆ ಸುತ್ತಮುತ್ತ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನೋಡ್ತಾ ಬಂದ್ರೆ ಜಮಖಂಡಿ ಅನ್ನೋದು ಬಹಳ ಬೃಹತ್ವಾದಂತ ಜನಸಂಖ್ಯೆ ಮತ್ತು ಬೃಹತ್ವಾದಂತ ವಾಹನ ಇರುವಂತ ನಮ್ಮ ಜಮಖಂಡಿಯಲ್ಲಿ. ಹಾಗಾಗಿ ಅದು RTO ಅವರು ಕೂಡ ಸ್ವಲ್ಪ ಗಮನ ಹರಿಸ್ಬೇಕು ಮತ್ತು ಪೊಲೀಸ್ ಇಲಾಖೆಯವರಾಗಿರ್ಬೋದು ಅಥವಾ ಜಿಲ್ಲಾ ಆಡಳಿತ, ತಾಲೂಕು ಯಾವುದೇ ಆಗಿ ಬಗೆಹರಿಸಿ ಸ್ವಲ್ಪ ಆ ಜನರಿಗೆ ಅನುಕೂಲ ಆಗುತ್ತೆ. ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಬಹಳ ಒಂದು ಅನುಕೂಲ ಆಗುತ್ತೆ. ಈಗ ಈ ಹಿಂದೆನೆ ಕೆಲವೊಂದು ವಿಚಾರ ಮಾತಾಡಿದಾಗ ಇಲ್ಲ ಅಷ್ಟು ಜನಸಂದಣಿ ಇಲ್ಲ ಇಲ್ಲಿ, ಇದನ್ ಮಾಡಕ್ ಆಗ್ತಾ ಇಲ್ಲ ಅನ್ನೋ ಒಂದು ವಿಚಾರ ಇತ್ತು. ಆದ್ರೆ ಈಗಿನ ರಿಪೋರ್ಟ್ ಪ್ರಕಾರ ತಾವುಗಳು ಅದನ್ನ ನೋಡಿದ್ರೆ, ಆ ಗಮನದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಆ ಜಮಖಂಡಿಗೆ ಬಹಳ ಅತ್ಯವಶ್ಯಕತೆ ಆಗಿರುವುದು ಒಂದು ಜಮಖಂಡಿಗೆ ಟ್ರಾಫಿಕ್ ಪೊಲೀಸ್ ಬೇಕು. ಟ್ರಾಫಿಕ್ ಪೊಲೀಸ್ ಇದ್ರೆ ಬಹಳ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ನಾವೆಲ್ಲ ರಿಪೋರ್ಟ್ ತೆಗೆದು ಮಾಡಿದೀವಿ. ದಯವಿಟ್ಟು ನಮ್ಮ VMTV ವಾಹಿನಿ ಕಡೆಯಿಂದ ನಾವು ಕೇಳ್ಕೊಳ್ಳೋದೇನಂದ್ರೆ ಜಮಖಂಡಿಗೆ ಟ್ರಾಫಿಕ್ ಪೊಲೀಸ್ ಬೇಕು, ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಬೇಕು. ಹಾಗಾಗಿ ತಮ್ಗೆ ನಾವು ವಿನಂತಿಸಿಕೊಳ್ಳುತ್ತೇವೆ VMTV ಮುಖಾಂತರ, ದಯವಿಟ್ಟು ಅದೊಂದು ತಂದು ಬಿಟ್ರೆ ಬಹಳ ಒಂದು ಅನುಕೂಲ ಆಗುತ್ತೆ. ಇದೇ ರೀತಿಯಾದಂತ ಬೇರೆ ತಾಲೂಕು, ಬೇರೆ ಜಿಲ್ಲೆಯಲ್ಲಿ ಏನಾದ್ರೂ ಸಮಸ್ಯೆಗೀಡಾದ್ರೆ ಅಥವಾ ಏನಾದ್ರೂ ಈ ತರ ತೊಂದರೆಗಳಿದ್ರೆ ನಮ್ಮ VMTV ವಾಹಿನಿಗೆ ಸಂಪರ್ಕ ಮಾಡಿ. ಅದೇ ರೀತಿಯಾಗಿ ಜಮಖಂಡಿ ಆ ಜನತೆಗೆ ನಾವು ಕೇಳ್ಕೊಳ್ಳೋದೇನೆಂದ್ರೆ, ತಮಗೆ ಆ "Tropic police" ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಅಥವಾ "Tropic police" ಬೇಡವೋ ಬೇಕು ಅನ್ನೋದು ಕೂಡ ನಮ್ಮ VMTV ವಾಹಿನಿಗೆ ತಾವು ಆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ದಯವಿಟ್ಟು ಎಲ್ಲ ಸಿಬ್ಬಂದಿಗಳಿಗೂ ಮತ್ತೆ ಎಲ್ರಿಗೂ ಮುಟ್ಟುವವರೆಗೂ ನಮ್ಮ VMTV Karnataka ವಾಹಿನಿಯನ್ನ ಈ ಸುದ್ದಿಯನ್ನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬಹಳ ಅನುಕೂಲ ಆಗತ್ತೆ, ಒಳ್ಳೇದಾಗತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಮುಂದಿನ ಬೆಳವಣಿಗೆ ಏನಾಗುತ್ತೆ, ಚರ್ಚೆ ಏನಾಗುತ್ತೆ ನೋಡೋಣ ಸ್ನೇಹಿತರೆ. ಆದ್ರೆ ಆ ಜಮಖಂಡಿಗೆ "Tropic police" ಬಹಳ ಅವಶ್ಯಕತೆ ಐತೆ ಅನ್ನೋದು ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಇವತ್ತಿನ ಈ ಒಂದು ಚಿಕ್ಕ ಚರ್ಚೆಯನ್ನ ತಮ್ಮ ಮುಂದೆ ಮಾತಾಡಕ್ ಬಂದಿದ್ದೀನಿ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath. ನಮಸ್ಕಾರ.